ನಮ್ಮ ಅಮ್ಮ ಮಾತಾಡ್ದಂಗೆ ನಾನು ಮಾತಾಡ್ತೀನಿ. ನನ್ನ ಅರೆಸ್ಟ್ ಮಾಡೋ ಅಂಥದ್ದೇನಿಲ್ಲ ನೀವು. ಹ್ಞೂ, ಏನು ಆಧಾರ ಸಾಕ್ಷಿ ಅದೆಲ್ಲ ತಾಂಬರಿ. ನಾನು ಕಾನೂನು ಬದ್ಧವಾಗಿ ಮಾತಾಡ್ತೀವಿ ನಾನು ನಮ್ಮಮ್ಮ. ನಾವು ಎಲ್ಲ ಕಂಡಿದ್ದೀವಿ.
ಒಳ್ಳೆ ಮಾತಲ್ಲಿ ಹೇಳಿದ್ರೆ ಅವ್ರು ಕೇಳ್ತಾ ಇಲ್ಲ. ಅದಕ್ಕೆ ಮೇಡಮ್ ಅದು ಏನು ಮಾಡ್ಬೇಕು ಅದನ್ನು ಮಾಡಿ ನಾಲ್ಕು ಬಿಟ್ಟು ಕರ್ಕೊಂಡು ಹೋಗಿ ಅಷ್ಟೇ. ಹ್ಞೂ ತೀಡಿ ಮೇಡಮ್, ನಾವೇನು ಮಾಡ್ಬೇಕು ಅದನ್ನು ಮಾಡ್ಬೇಕು ಅಷ್ಟೇ. ನಮ್ದೇನು ಕಾನೂನು ಐತೆ ಅದನ್ನು ಮಾಡ್ಕೊಂಡು ಹೋಗಬೇಕು.
ಕಾನೂನು ನಮಗೂ ಗೊತ್ತು ಸರ್, ನಾವು ಎಲ್ಲ ಕಾನೂನು ಕಂಡಿದ್ದೀವಿ. ಹೆಂಗ್ ಅರೆಸ್ಟ್ ಮಾಡ್ತೀರಾ ನೀನು ನಮ್ಮ ಮಗಳನ್ನ? ಅರೆಸ್ಟ್ ಮಾಡೋ ಅಂಥದ್ದೇನಿಲ್ಲ, ಏನು ಮಾಡಲ್ಲ. ಜಾಡ್ಸ್ ಹೊಡೆದು ಎಳ್ಕೊಂಡು ಹೋಗ್ತೀನಿ ಅಷ್ಟೇ ನಿಂಗೆ. ಹ್ಞೂ, ಎಳ್ಕೊಂಡು ದುಡ್ಡು ಹಿಡ್ಕೊಂಡು ಎಳ್ಕೊಂಡು ಹೋಗ್ತೀನಿ. ಮತ್ತೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ವಾ ನಿಮಗೆ? ನೀವೇನು ಮಾತಾಡೋದಿದ್ರು ಸ್ಟೇಷನಲ್ಲಿ ಬಂದು ಮಾತಾಡಿ, ನಿಮ್ದೇನು ತಪ್ಪಿಲ್ವಾ? ನಿಮಗೆ ರಿಲೀಸ್ ಆಗುತ್ತೆ. ನೀವೇನು ಮಾತಾಡಿದ್ರು ಸ್ಟೇಷನಲ್ಲಿ ಮಾತಾಡಿ. ಇವಾಗ ಅರೆಸ್ಟ್ ಮಾಡ್ತಾ ಇದೀವಿ, ನಿಮ್ಮ ತಪ್ಪು ಇದೆ ಅಂತ ಹೇಳಿ ನಮಗೆ ಕನ್ಫರ್ಮ್ ಆಗಿದೆ, ನಾವು ಅರೆಸ್ಟ್ ಮಾಡ್ತಾ ಇದೀವಿ ಅಷ್ಟೇ. ನೀವೇನು ಮಾತಾಡೋದಿದ್ರು ಬಂದು ಸ್ಟೇಷನಲ್ಲಿ ಮಾತಾಡ್ ಮಾತಾಡ್ರಿ ಅಂತ ಹೇಳಿ ಹೇಳ್ತಾ ಇದ್ರು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಹೇಳ್ತಾ ಇರೋದು? ಹಾಂ, ಅಲ್ಲ ನೀವು ಅರೆಸ್ಟ್ ಹೆಂಗೆ ಮಾಡ್ತಾ ಇದ್ದೀರಾ? ಹಾಂ, ನೀವು ಹೆಂಗೆ ಅರೆಸ್ಟ್ ಮಾಡ್ತಾ ಇದ್ದೀರಾ?
ಕಂಪ್ಲೇಂಟ್ ಇದೆ, ಅರೆಸ್ಟ್ ಮಾಡ್ತಾ ಇದೀವಿ. ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಅರೆಸ್ಟ್ ಮಾಡ್ತಾ ಇದೀವಿ. ಏನಿವಾಗ ಏನಿವಾಗ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅರೆಸ್ಟ್ ಮಾಡ್ತಾ ಇದೀವಿ. ಎಳ್ಕೊಂಡು ಬನ್ನಿ ಮೇಡಮ್, ಎಳ್ಕೊಂಡು ಬನ್ನಿ, ಜೀಪಲ್ಲಿ ಕುಂಡ್ರಸ್ರಿ.
ಸರಿ ಆಯಿತು, ಕರ್ಕೊಂಡೋಗಿ ಅದೇನು ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ. ಹ್ಞೂ, ನಿಮ್ಗೇನೋ ಇದು ಅಷ್ಟೇ, ನಾವಿಲ್ಲ ನೋಡ್ರಿ, ನಾವೆಲ್ಲರನ್ನೂ ಕಂಡಿದ್ದೀವಿ. ನಾನು ಎಂಥವ್ರನ್ನೂ ಬೇಕಾದ್ರೂ ಕರ್ಕೊಂಬರ್ತೀನಿ. ಹ್ಞೂ, ಎಲ್ಲರನ್ನೂ ಕರ್ಕೊಂಬಂದು ಅದು ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ, ಕರ್ಕೊಂಡೋಗಿ. ನಿಮಗೂ ಏನೋ ಕೆಲಸ ಕಳ್ಕೊಂಬ ಅಂತ ಸಾಧ್ಯತೆ ಇದೆ, ಕರ್ಕೊಂಡೋಗಿ ಕರ್ಕೊಂಡೋಗಿ. ಹ್ಞೂ, ಕಂಪ್ಲೇಂಟ್ ನಾನು ಎಲ್ಲರ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ. ಸುಮ್ಮ ಸರ್ ಬಂದವ್ರನ್ನೆಲ್ಲ ಅರೆಸ್ಟ್ ಮಾಡ್ತೀರೇನೋ ನೋಡೋಣ, ನಾನು ಕಂಪ್ಲೇಂಟ್ ಕೊಡ್ತೀನಿ. ನಾನು ನೀವು ಅರೆಸ್ಟ್ ಮಾಡ್ಬೇಕು ಅವಾಗ ನಾನು ಹೇಳ್ತೀನಿ. ಹ್ಞೂ, ನನ್ನ ಹೋಟೆಲಲ್ಲಿ ಕಳ್ತನ ಆಗಿದೆ, ನನ್ನ ಡಬ್ಬದಲ್ಲಿ ಕಳ್ತನ ಆಗಿದೆ, ನಮಗೂ ನನ್ನ ಮನೇಲಿ ಕಳ್ತನ ಆಗಿದೆ, ಇಂಥವ್ರು ಮಾಡಿದ್ದಾರೆ, ಇಂಥವ್ರು ಹೇಳ್ಕೊಟ್ಟವ್ರೆ ಅಂತ ನಾನು ಹೇಳ್ತೀನಿ. ಅವಾಗ ಏನು ಮಾಡ್ತೀಯ ನೀನು?
ಏನು ಮಾತಾಡೋದಿದ್ರು ಸ್ಟೇಷನಲ್ಲಿ ಬಂದು ಮಾತಾಡಿ ಅಷ್ಟು. ಹೇಳ್ಕೊಂಡು ಬನ್ನಿ ಮೇಡಮ್.
ಅಮ್ಮ ಅಮ್ಮ ನೋಡಮ್ಮ, ಅಮ್ಮ ನೋಡಮ್ಮ. ಎದುರು ಬೇಡ, ನಾನಿದ್ದೀನಿ. ಹ್ಞೂ, ಎದುರ್ಕೋಬೇಡ, ಬರ್ತೀನಮ್ಮ, ಬರ್ತೀನಿ. ಅದೆಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಾನು ನಿನ್ನ ಬಿಡಿಸ್ಕೊ ಬರ್ತೀನಿ. ಎದುರ್ಕೋಬೇಡ. ಹ್ಞೂ, ಎದುರುಬೇಡ ನೀನು, ಎದುರಲೇ ಬೇಡ, ಎದುರುಬೇಡ. ಯಾರೂ ಸಹಾಯಕ್ಕೆ ಬರಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ಹತ್ರ ದುಡ್ಡೈತೆ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡಿದ್ರೆ ಎಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಇರ್ಬೋದು. ದುಡ್ಡಿದ್ರೆ ಹೆಂಗೆ ಹೆಂಗೆ ಹೆಂಗಿದ್ರೂ ಸತ್ಯಣ್ಣನೂ ಬಾಯ್ ಬಿಡುತ್ತೆ ದುಡ್ಡಿದ್ರೆ. ಆ ಥರ ಇವಾಗಿನ ಕಾಲ. ನೀನು ಎದುರ್ಕೋಬೇಡ, ನನ್ನ ದುಡ್ಡಿದೆ. ಅಲ್ಲ ನೋಡು, ನನ್ನ ಮಗಳನ್ನೇ ಅರೆಸ್ಟ್ ಮಾಡೋಕೆ ಅವಳು ವೈಷ್ಣು ಹೇಳ್ಕೊಟ್ಟಿರೋದ? ಹಾಂ, ಎಷ್ಟಿರ್ಬೇಡ, ಅವಳಿಗೇನೋ ದುಡ್ಡಿಲ್ಲ ಅಂತ ಏನೋ ಹಿಂಗೆ ಮಾಡು ಅಂತ ಹೇಳಿದ್ಲಪ್ಪ, ಅದನ್ನೇ ಇವಳು ಪೊಲೀಸ್ನವ್ರ ಹತ್ರ ಹೇಳೋದ? ಗೊತ್ತಾಗಲ್ವಾ? ನಾನೆಲ್ಲ ಕಂಡಿದ್ದೀನಿ. ಹ್ಞೂ, ಇವ್ರ ಕೆಲಸ ಹೋಗೋ ಥರನೇ ಮಾಡ್ತೀನಿ ನೋಡು. ಯಾವ ಆಧಾರ ಇಲ್ದಲೆ ಹೆಂಗೆ ಅರೆಸ್ಟ್ ಮಾಡಿದ್ರು ಇವರು? ನಾನು ಹೇಳ್ತೀನಿ, ನಾನು ಸಾವಿರ ಹೇಳ್ತೀನಿ, ಆಧಾರಗಳು ಇಲ್ದಲೆ ಹೆಂಗೆ ಮಾಡಿದ್ರು ಅಂತ. ಹಾಂ, ಯಾವ ಆಧಾರ ಇಲ್ದಲೆ ಹೆಂಗೆ ಮಾಡಿದ್ರು ಇವರು?
ರೀತಾ, ರೀತಾ,
ಸುಂದ್ರ ಬಾ, ಬಾ ಸುಂದ್ರ.
ಪೊಲೀಸ್ನವ್ರು ನಿನ್ನ ಮಗಳನ್ನ ಜೀಪ ಕುಂಡ್ರಸ್ಕೊಂಡು ಹೋದ್ರು.
ಆ ನೋಡು, ಆ ವೈಷ್ಣುವಿಂದ ಎಲ್ಲರಿಗೂ ತಲೆನೋವು, ನಿನ್ನ ಮಗನಿಗೂ ತಲೆನೋವು, ನಮಗೂ ತಲೆನೋವು. ಅಯ್ಯ, ಅವಳಿಗೆ ಬುದ್ಧಿ ಬೇಡವಾ? ಹಾಂ ನೋಡು, ಶಿವಾನಿ ಹೇಳ್ಕೊಟ್ಲು ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾಳಂತೆ ಅಲ್ಲಿ. ಹಾಂ, ಶಿವಾನಿ ಹೇಳ್ಕೊಟ್ಲು ಅಂತ ಅವಳಿಗೆ ಹೇಳಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ ಅಲ್ಲ? ಅವಳು ಹೆಂಗೆ ಹೇಳಿದ್ಲು ನನ್ನ ಮಗಳ ಮೇಲೆ, ಅವಳು ಹೆಂಗೆ ಹೇಳಿದ್ಲು ಅಂತ. ನಾನು ಅದಕ್ಕೆ ನಾನು ಹೇಳ್ತೀನಿ, ಸಾವಿರನ ಹೇಳ್ಕೊಟ್ಟವ್ರು ಮತ್ತೆ ಹೆಂಗೆ ಕೇಳಿ ನೀವು ಹಿಂಗೆ ಮಾಡಿದ್ರಿ ಅಂತ.
ಹ್ಞೂ ಮತ್ತೆ ಏನು ಇಲ್ದಲೆ ಹೆಂಗಿದ್ದು ಮಾಡಿದ್ರು? ಏ ಇವರು ಬಾರಿದ್ದಾರೆ ಬಾ, ಅದೆಷ್ಟಾದರೂ ಪರವಾಗಿಲ್ಲ, ಎಲ್ಲ ಒಂದಾಗ್ಬಿಟ್ಟು ನಾವು ಬಿಡಿಸ್ಕೊಂಬರೋಣ, ಬೆಳಕರಿ ಎಷ್ಟೊತ್ತಿನ ನನ್ನ ಮಗನ ಕರ್ಕೊಂಬಂದು ನಿಲ್ಲಿಸ್ತೀನಿ ಅಂತ ನಾನು ಹೇಳಿದ್ದೆ. ಹ್ಞೂ ಏನು ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು ನೋಡು, ಏನು ತಿಳ್ಕೊಬಿಟ್ಟವ್ರು ಅವ್ರು, ನಮ್ಗೆ ಏನೂ ಆಗೋದಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ನಾವೆಲ್ಲ ಒಂದಾಗಿ ಸರಿಯಾಗಿ ಅವ್ರಿಗೆ ಅವ್ರಿಗೆ ರಿವರ್ಸ್ ಆಗಂಗೆ ಮಾಡೋಣ ಬಾಯಿಲಿ ಹೇಳ್ತೀನಿ. ಹಾಂ ಅವ್ರಿಗೆ ತಿರ್ಕೊಂಡು ಅದು ಉಲ್ಟಾ ಆಗ್ಬೇಕು, ಹಂಗೆ ಮಾಡಬೇಕು.
ಅಲ್ಲ ಇವ್ರಿಗೇನು ಹೇಳೋರು ಕೇಳೋರು ಯಾರೂ ಇಲ್ಲ, ಹೆಂಗೆ ಬೇಕಂಗೆ ಇದು ಮಾಡೋದು. ಅಲ್ಲ ಗೊಂಬೆಲ್ಲ ನೋಡು ಹೆಂಗಿದ್ ಮಾಡ್ತಾಳೆ, ಅವಳಿಗೆ ಫಸ್ಟ್ ಇದಿಲ್ಲ. ಹ್ಞೂ ಅವಳು ನೋಡು, ನನ್ನ ತಂಗಿ ಅಂಬೋದು ತಂಗಿ ತಂಗಿ ಮಗಳು ಅಂಬೋದು ಒಂದು ಸ್ವಲ್ಪನೂ ಇಲ್ವಲ್ಲ. ನೀನು ಇಷ್ಟು ದಿವಸ ಈಗ ಅದಕ್ಕೆ ಮತ್ತೆ ಯಾರನ್ನ ಇಕ್ಕೊಂಡು ಸಾಕಬಾರ್ದು ಅಂಬೋದು ನಿನಗೆ ಬುದ್ಧಿ ಇಲ್ಲ ರೀತಾ. ಏನು ಮಾಡೋಣಮ್ಮ, ನೋಡ್ಕೊಂಡೆ ನಮಗೆ ತಿಂದರೆ ನಮಗೆ ದ್ರೋಹ ಮಾಡ್ತಾರೆ ಅಂತ ಅನ್ಕೊಂಡಿಲ್ಲ. ನಮ್ಮ ಮನೆಗೆ ಇದ್ದು ಎಷ್ಟು ದಿವಸ ನಮ್ಮನಿಗೆ ಇದು ಮಾಡಿ ನೋಡಿ ನಮಗೆ ದ್ರೋಹ ಮಾಡ್ತಾರೆ, ಅದಕ್ಕೆ ಮತ್ತೆ ಯಾರನ್ನ ನೋಡ್ಕೋಬಾರ್ದು ಅಂತ ಹೇಳೋದು. ಹ್ಞೂ ಅಲ್ಲಿ ಅಣ್ಣ ತಮ್ಮಳು ಸೇರ್ತಿರ್ಲಿಲ್ಲ, ಕುರಿಯಲ್ಲ ನಾನು ನಮಗೆ ಬೇಕು ಅಂಬರು. ಅಂಥದ್ರಾಗೆ ನಾನು ಜೋರು ಮಾಡಿ ಎಲ್ಲ ಕುರಿಯೆಲ್ಲ ನಾವು ಉಳಿಸ್ಕೊಟ್ಟಿದ್ದೀನಿ. ಇವತ್ತು ನೋಡು ನಮಗೆ ತಿರ್ಕೊಂಡವ್ರೆ, ನಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾರೆ. ಎಷ್ಟಿರ್ಬೇಡ ಇವ್ರಿಗೆ. ಹ್ಞೂ ಅಲ್ಲ ನಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾರಲ್ಲ, ಇವ್ರಿಗೇನು ಅನ್ಸಲ್ಲೇ? ಹಾಂ ಏನು ಅನ್ಸಲ್ವೇ ಇವರಿಗೆ? ನಮಗೆ ಕೆಟ್ಟದ್ದು ಮಾಡ್ತಾ ಇದ್ದಾರೆ, ಹೊಟ್ಟೆ ಉರಿತದೆ ಸೌಮ್ಯ, ಏನು ಮಾಡೋಣ ನಡಿ ಸುಂದ್ರ ಹೋಗೋಣ. ಹ್ಞೂ ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ಏನು ತಪ್ಪೈತಿ, ಏನು ಸಾಕ್ಷ್ಯ ಆಧಾರಗಳಿಲ್ದಲೆ ಹೆಂಗೆ ಮಾಡಿದ್ರಂತ ನಾವು ಕೇಳೋಣ ನಡಿ. ನನ್ನ ಮಗಳನ್ನ ಯಾಕೆ ಅರೆಸ್ಟ್ ಮಾಡಿದ್ರಂತ ನಾನು ಕೇಳ್ತೀನಿ. ನೀನು ಅದೇನು ಬೇಲ್ ಕಟ್ಟಿ ಅದೇನು ನಿನ್ನ ಮಗನ್ನ ಬಿಡಿಸ್ಕೊಬರ್ಬೇಕು ಅಂತ ಇದೆಯಾ ಅದನ್ನು ಮಾಡು. ಹ್ಞೂ ಅವಳೇ ನೀನು ಕೇಳೋ ಅಂಥದ್ದೇನಿಲ್ಲ, ಸರಿಯಾಗಿ ಹೋಗ್ತೇ ಹೋಗ್ತೀನಿ ನಾನು ಅವಳಿಗೆ. ಹಾಂ ಏನೇ ನಮ್ಮ ಮನೆಯಾಗ ಇಷ್ಟು ದಿನ ಇಕ್ಕೊಂಡು ನಾನು ನಿನ್ನ ನೋಡ್ಕೊಂಡು ಇಟ್ಕೊಂಡು ಮಾಡಿದ್ಕೊಂಡು ಇವತ್ತು ಇಂಥದ್ದೇನೆ ನಮಗೆ ಮಾಡೋದು ನೀನು ಅಂತ ಹೇಳಿ ಸರಿಯಾಗಿ ಹೋಗ್ತೇ ಹೋಗ್ತೀನಿ ಅವಳಿಗೆ.
ಹ್ಞೂ ಮತ್ತೆ ಸರಿ ಸರಿಯಾಗಿ ಅನ್ನಲೇಬೇಕು. ಅಲ್ಲ ನಿನ್ನ ಮಗಳನ್ನ ಅರೆಸ್ಟ್ ಮಾಡ್ಸೋರಲ್ಲ, ಈಗ ನನ್ನ ಮಗ ಅಂತೂ ಹೋಗಿದ್ದ ಅಲ್ಲಿ ಜೊತೆಗೆ ವೈಷ್ಣು ಜೊತೆಗೆ ಅಂತ ಹೇಳಿ ಅವ್ರೇನೋ ಒಂದಿಷ್ಟು ಸಿ ಸಿ ಕ್ಯಾಮ್ರದಾಗ ಏನೋ ಇದಾಗಿರೋದು ಅದು ತೋರಿಸಿದ್ರು. ಹ್ಞೂ ಅವನೇನೀಗ ತಗೊಂಡೋಗ್ಲಿಲ್ಲ, ಮಾರಲಿಲ್ಲ, ಆಗಲಿಲ್ಲ, ಸುಮ್ಮನೆ ಹೋಗಿದ್ದ ಜೊತೆಗೆ ಕಳ್ತನ ಮಾಡ್ತಾರೆ ಎಂಬುದು ಅವ್ನಿಗೇನು ಗೊತ್ತು ನಮ್ಮ ಪಾಪ ಹೆಂಗೆ ಅವನು ಇಲ್ಲೋಡು, ನಾವು ಒಬ್ಬನೇ ಮಗ ಅಂತ ನಾವು ಹಂಗೆ ಸಾಕಿದೀವಿ ನಾವು ಅವನ್ನ. ಹ್ಞೂ ಅಂಥದ್ರಲ್ಲಿ ಇವ್ರು ಹಿಂಗೆ ಮಾಡಿದರೆ.
ನಾವು ಅಷ್ಟೇಪ್ಪ, ನಮಗೂ ಒಬ್ಬಳೆ ಮಗಳು ಒಬ್ಬನೇ ಮಗ ಅಂತೇಳಿ ನಾವು ಹಂಗೆ ಸಾಕಿದೀವಿ ಸುಂದ್ರ. ನಾವು ಇನ್ನೂವರೆಗೂ ನನ್ನ ಮಕ್ಳಿಗೆ ಒಂದಿಷ್ಟು ಬೈದಿಲ್ಲ, ಹೊಡೆದಿಲ್ಲ, ಏನಿಲ್ಲ. ನಾನು ಏನು ಬೈಯೋದಿಲ್ಲ. ನನ್ನ ಮಕ್ಳು ಸೇಡಿಕಂತಾರೆ ಮುಂದೆ ಅಂತ ಹೇಳಿ ಮಕ್ಳಿಗೆ ಜಾಸ್ತಿ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಆ ಚೈತ್ರನಂಗೆ ನಾವು ಯಾವತ್ತೂ ಮಾಡಿಲ್ಲ. ಹ್ಞೂ ಅವಳು ಹೆಂಗೆ ಹೊಡಿ ಅವಳ ಮಕ್ಳಿಗೆ ಹಂಗೇನೆ ಹೇಳು. ಹ್ಞೂ ಯಾವತ್ತು ಹೊಡೆಯೋದು ಬಡಿಯೋದು ಮಾಡಬಾರ್ದು ಮಕ್ಳಿಗೆ, ಮುಂದೆ ಸೇಡಿಕೆ ಅಂತ ಒದ್ದಿದ್ರು ನನ್ನ, ನಾವ್ಯಾಕೆ ಅವ್ರು ನೋಡ್ಕೋಬೇಕು ಅಂತ ಪ್ರೀತಿ ಇರಲ್ಲ. ಹ್ಞೂ ನಾವು ಯಾವ್ದಂಗೆ ಯಾವಾಗ ಬೈದಂಗೆ ಸುಮ್ಮನೆ ಬಿಟ್ಕೊಂಬರ್ತೀವೋ ಅವಾಗ ಅವರು ನಮ್ಮ ಮೇಲೆ ಪ್ರೀತಿ ಜಾಸ್ತಿ ಹೆಚ್ಚಾಗುತ್ತೆ. ನಮ್ಮ ಮಗನ ಹಂಗೆಪ್ಪ, ನನ್ನ ನನ್ನ ಮಗನ ಒಂದು ಮಾತು ಬೈದಿಲ್ಲ. ನಾವು ಅಷ್ಟೇ, ಯಾರು ಏನೇನೋ ಹೇಳ್ತಾರೆ, ನಿಮ್ಮ ಮಗ ಹಂಗೆ ಹಿಂಗೆ, ನೀವು ಬೈಯಲ್ಲ ಹೊಡಿಯಲ್ಲ ಅಂತ. ನಾವು ಒದಿಯಲ್ಲ, ನನ್ನ ಮಗ ನನ್ನ ಮಗ ಹಂಗೆ ಬೆಳ್ಕೊಂಬ್ಲಿ ಅಂತ ನಾನು ಹಂಗೆ ಬಿಟ್ಟಿರೋದು. ಹ್ಞೂ ನಾವು ಒದಿಯೋದು, ಬಟ್ ನಾನು ಹಂಗೇನೆ ಒಂದೇಟು ಒದಿಯೋದಿಲ್ಲ ನನ್ನ ಮಗನ್ನ. ಜನಗಳಿಗೆ ಅದೇ ಹಂಗೆ ಹೆಂಗೆ ಹೊಡಿತಾರೆ ಅವ್ರ ಮಕ್ಳಿಗೆ ಅವ್ರಿಗೆ. ಅವು ಮೊದಲೇ ಪಾಪ ನಮ್ಮ ಮಕ್ಳು ಇವಾಗ ಸಣ್ಣಗಿರ್ತಾವೆ ಅಂತ ಇರೋ ಒಂದೊಂದು ಇರೋ ಒಂದೊಂದು ಬೈದು ಹೊಡ್ಕೊಂಡು ನಾನು ಯಾವಾಗನ ಸಿಟ್ಟು ಹಾಕ್ತೀನಿ ಅಷ್ಟು ಬಿಟ್ಟರೆ ನಾವು ನಿಂದೆಂದು ಹೊಡೆದಿಲ್ಲ ನನ್ನ ಮಗನ್ನ. ಹ್ಞೂ ನನ್ನ ಕೈ ಎತ್ತಿ ಒಂದು ಒಂದೇ ಟಿಕ್ಕಿಲ್ಲ ಅವನ ಮ್ಯಾಗ ಗೊತ್ತೇ. ನಾವು ಹಂಗೆ ಸಾಕಿರ್ತೀವಿ. ಅಂಥದ್ರಾಗ ಇವ್ರು ಇಷ್ಟೊಂದು ನನ್ನ ಮಕ್ಳ ಮೇಲೆ ಇಷ್ಟೊಂದು ಇದು ಮಾಡ್ತಾರೆ ಅಂದರೆ ನಾವು ಎಷ್ಟು ಕಷ್ಟಪಟ್ಟು ಹಂಗೆ ಸಾಕಿರ್ತೀವಿ, ಇವ್ರು ಹಿಂಗೆ ಮಾಡಿದ್ರೆ ನಮಗೆ ಹೊಟ್ಟೆ ಉರಿ ಹಾಕಿಲ್ಲ. ಅದೇ ನಮ್ಗೆ ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ, ನಾವು ಹೆಂಗೆ ಸಾಕಿರ್ತೀವಿ ನಮ್ಮ ಮಕ್ಕಳಿಗೆ ಹಿಂಗೆ ಮಾಡಿದ್ರೆ ಹಾಂ ನಾವು ಎಷ್ಟು ಕಷ್ಟ ಬಿದ್ದು ಸಾಕಿರ್ತೀವಿ. ಅವಾಗ ನಾವು ಕಷ್ಟಪಡೋದು ಎಲ್ಲಾದರೂ ಹೋಗಲಿ, ನಾವು ಮಕ್ಕಳು ನೋಡ್ಕೋಬೇಕು, ಆ ಕಡೆ ಕೆಲಸಗಳು, ಕೆಲಸದ ಟೆನ್ಷನ್. ಈಗ ನಮಗೇನು ದುಡ್ಡು ಕಾಸಿಂದ ಏನು ಬರ ಇಲ್ಲ, ಉಂಬಕ್ಕೆ ತಿಂಬಕ್ಕೆ ಏನೂ ಬರ ಇಲ್ಲ, ಕೆಲಸಗಳು ಟೆನ್ಷನ್. ಹ್ಞೂ ಕೆಲಸಗಳು ಮಾಡಬೇಕಲ್ಲಪ್ಪ, ಕೆಲಸ ಮಾಡಬೇಕು ಅಂತ ನಾವು ಈಗ ಇರೋದು ನಾವು ಬಳಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗಿ ನಾವು ಒಂದು ಸ್ವಲ್ಪ ಮುಂದುವರೆದಿರೋದಕ್ಕೆ ಹೊಟ್ಟೆ ಕಿಚ್ಚು ಸುಂದ್ರ. ಹ್ಞೂ ಮುಂದೆ ಹೋಗಿರೋದಕ್ಕೆ ನಮಗೆ ಹೊಟ್ಟೆ ಕಿಚ್ಚು ಮಾಡ್ತಾ ಇದ್ದಾರೆ ಇವರೆಲ್ಲನೂ. ಹ್ಞೂ ನಾನು ಸ್ವಲ್ಪ ಚೆನ್ನಾಗಾದಲ್ಲ ಅದಕ್ಕೆ.
ಅದೇ ಮತ್ತೆ ನೀವು ಸ್ವಲ್ಪ ಚೆನ್ನಾಗಾದ್ರಿ, ನಾನು ಸ್ವಲ್ಪ ಲಾರಿ ಗಿರಿ ತಗೊಂಡು ನನ್ನ ಮಗನೂ ಡ್ರೈವರ್ ಫೀಲ್ಡಿಗೆ ಸೇರಿಸ್ ಸೇರಿಸ್ದೆ, ಅವನು ಡ್ರೈವರ್ ಆಗ್ಬಿಟ್ಟ ನನ್ನ ಮಗನೂ. ನಾನು ದುಡಿಯೋಕೆ ನಿಂತ್ಕೊಂಡೆ, ನನ್ನ ಮಗನೂ ದುಡಿತಾ ಇದ್ದಾನೆ. ಅದಕ್ಕೆ ಹೊಟ್ಟೆ ಕಿಚ್ಚು ಜನಗಳಿಗೀಗ. ಅಯ್ಯೋ ಅಪ್ಪ ಅಂದ್ರೆ ನೋಡ್ತಾರೆ ರೀತಾ, ಯಾರಾದರೂ ದುಡ್ಕೊಂಡು ತಿಂತಾರೆ ಅಂದ್ರೆ ಸಹಿಸ್ಕೊಂಬಲ್ಲ. ಹ್ಞೂ ಅವರೆಲ್ಲ ಏನು ಆ ಜಯಮ್ಮನ ಮಕ್ಕಳು ನನ್ನ ಹತ್ರ ಬರಬೇಕು, ನಾವು ಚೆನ್ನಾಗಿರೋದು ಅಂತ ವರ್ಷ ವರ್ಷ ವರ್ಷನ ಬುದ್ಧಿ ಅಂಥದ್ದು. ಹ್ಞೂ ನಾವು ಚೆನ್ನಾಗಿರೋದು, ನಮ್ಮ ಹತ್ರ ಬರಬೇಕು ಎಲ್ಲರೂ ಸುತ್ತೋರ್ಕೊಂಡು ಅಂಬ ಅಂತ ಬುದ್ಧಿ ಅವ್ರಿಗೂ. ಹ್ಞೂ ನಾವಷ್ಟೇ ಚೆನ್ನಾಗಿರಬೇಕು, ಯಾರು ಚೆನ್ನಾಗಿರಬಾರ್ದು. ಹಂಗಲ್ದಿರ ಒಂದು ಮನೆ ಕಟ್ಟೋ ಯೋಗ್ಯತೆ ಇಲ್ಲ, ಅಷ್ಟೊಂದೈತೆ ಇಷ್ಟೊಂದೈತೆ ಅಂತ ಬೊಗಳಾಡ್ತಾನೆ, ಒಂದು ಮನೆ ಕಟ್ಟೋ ಯೋಗ್ಯತೆ ಇಲ್ಲ ಅವನಿಗೆ.
ಹ್ಞೂ ಹೊಟ್ಟೆ ಕಿಚ್ಚು, ನನ್ನ ಮಗ ದುಡಿತಾನಲ್ಲ, ನನ್ನ ಮಗ ಡ್ರೈವರ್ ಆಗ್ಬಿಟ್ನಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು. ಹ್ಞೂ ನನ್ನ ಮಗ ದುಡಿತಾನೆ ಅಂತ. ಅವ್ರಿಗೇನು ಜಯಮ್ಮನ ಮಕ್ಳಿಗೆ ನಾವೇ ಚೆನ್ನಾಗಿರೋದು, ನಮ್ಮ ನಾವೇ ದೊಡ್ಡಿದು, ನಾನೇ ಇದು ಅಮ್ಮಂಗಾಗ್ಬಿಟ್ಟಿತ್ತು. ಅವ್ನು ದೊಡ್ಡನ್ಗಂತೂ ಆ ವರ್ಷನ್ಗೆ ಹಂಗೆ ಆಗ್ಬಿಟ್ಟಿತ್ತು, ಆ ವರ್ಷನ್ಗೂ ಹಂಗೆ. ಹ್ಞೂ ಆ ಜಯಮ್ಮನ ಮಕ್ಕಳು ಇಬ್ಬರು ಕೇಣೋರು ಒಳ್ಳೆಯವರಲ್ಲ. ಮತ್ತು ನಾನು ಕಂಡು ಕಂಡು ಏನು ಕೊಟ್ಟೆ ಅಮ್ಮಂಗೈತಿ, ಏನು ಮಾಡ್ತೀಯ ಅವಾಗ ಮಾತಾಡಿಸ್ತಿರ್ಲಿಲ್ಲ ಬಿಡು, ಇನ್ನೇನು ನಾ ಬೇರೆ ಕಡೆ ಕೊಟ್ರಿ ಇನ್ನೇನು ಅಂತ ಹೇಳಿ ನಾವು ಹುಡುಗರ ಮಕ್ಕ ನೋಡ್ಕೊಂಡು ಕೊಟ್ವಿ. ಏನು ಮಾಡ್ತೀಯ ಅಥವಾ ನಾನು ನಮ್ಮ ಮನೆಗೆ ಹೆಣ್ಣು ಕೊಡಬಾರ್ದಾಗಿತ್ತು ನಮ್ಮ ಶಿವನ ಈಗ ಅನ್ನಿಸ್ತೈತೆ. ನಾನಾಗಿ ನನ್ನ ಹೋಗಿ ಕೇಳಿ ಕೊಟ್ಟಂಗಾತು. ಸೊ ನಾನು ಯಾಕಾದ್ರೂ ಇಂಥ ಕೆಲಸ ಮಾಡಿದ್ನೋ, ಯಾಕಾದ್ರೂ ಹಿಂಗನ್ನೋ ಅಂತ ಅನ್ನಿಸ್ತೈತೆ. ನನ್ನ ಮಗಳ ಜೀವನ ಹಾಳು ಮಾಡಿದ್ನಲ್ಲಪ್ಪ ಅನ್ನಿಸ್ತೈತೆ.
ಮಸ್ತಾಗಿತ್ತು, ಯಾರಿಗಾರು ತಗೊಂಡೋಗಿ ಒಳ್ಳೆಯವ್ರಿಗೆ ಕೊಡ್ಬೋದಾಯ್ತು. ಹೋಗಿ ಹೋಗಿ ಅಂತ ಮನೆ ಎಲ್ರು ಕೊಟ್ಟಿದ್ದೀನಿ ನೀನು ಹೆಣ್ಣು. ಹ್ಞೂ ಹೋಗು. ಹ್ಞೂ ಏನು ಮಾಡೋಕ್ಕಾಗಲ್ಲ ಬ, ಇವಾಗ ಆಗೋದಾಗ್ಬಿಟ್ಟೈತೆ. ಹುಡುಗ ಒಳ್ಳೇನಂದರೆ.
ಅಂದರೆ ನನ್ನ ಅಳಿಯ ಒಳ್ಳೆಯನು, ನನ್ನ ಅಳಿಯ ನನ್ನ ಮಾತು ಮೀರಲ್ಲ, ನಮ್ಮ ಅತ್ತೆ ಮಾತು ಮೀರಲ್ಲ ಅಂತ ನಾನು ಇವತ್ತು ಯಾವುದಕ್ಕೆ ಆಗಲಿ ನಮ್ಮ ಅತ್ತೆ ಮಾತು ನಾನು ಮೀರಲ್ಲ. ನಮ್ಮ ಅತ್ತೆ ಅಂದ್ರೆ ನನ್ನ ಅತ್ತೆ ಹೇಳ್ದಂಗೆ ಕೇಳೋದು, ನಮ್ಮ ಅತ್ತೆ ಮಾತು ನಾನು ಮೀರಲ್ಲ ಅಂತ ನಾನು. ಹ್ಞೂ ನನ್ನ ಮಾತು ಮೀರಲ್ಲ. ನಮ್ಮನ್ನು ಕೆಣ್ಕಕ್ಕೆ ಬಂದರೆ ಏನೂ ಆಗಲ್ಲ. ಹ್ಞೂ ಇವತ್ತು ನಮ್ಮ ಮಗಳನ್ನ ಅರೆಸ್ಟ್ ಮಾಡ್ಯವ್ರೆ, ನಾ ಬಿಡಲ್ಲ. ನಾನು ಬೆಳಕರಿಯತ್ತಿದ್ದು ನಾನು ಇವತ್ತು ಏನು ಬೇಕಾದ್ರೂ ಕಂಡು ನಾನು ಏನು ಎಷ್ಟು ಬೇಕಾದ್ರೂ ಏನು ಮಾಡಿ ಬೇಕಾದ್ರೆ ಹೆಂಗಾದ್ರೂ ಮಾಡಿ ನಾನು ಮಾಡ್ಕೊಂಡು ಮಾಡ್ಕೊಂತೀನಿ. ನೋಡ್ತಾ ಇರ್ರಿ, ನನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.